Pharmacology ತರಗತಿನಲ್ಲಿ ಮತ್ತೆ ನಾವು ಭೇಟಿ ಆಗ್ತಾ ಇದ್ದೇವೆ. ಕನ್ನಡ ಫಾರ್ಮಕಾಲಜಿ ತರಗತಿಗಳು ತುಂಬ ಚೆನ್ನಾಗಿ ಮೂಡಿ ಬರ್ತಾ ಇದ್ದಾವೆ, ಹೆಚ್ಚು ಜನಗಳನ್ನು ಆಕರ್ಷಣೆ ಮಾಡ್ತಾ ಇದ್ದಾವೆ. ಆಮೇಲೆ ಇಲ್ಲಿ ನಿಮ್ಮದೇ ಆದಂತಹ ಒಂದು ಭಾಷೆಯಲ್ಲಿ ನಿಮಗೆ ಬೇಕಾಗುವಂತಹ ವಿಜ್ಞಾನ ವಿಷಯಗಳು, ಅದರಲ್ಲೂ ಹೆಲ್ತ್ ಸೈನ್ಸ್ ಇದರಲ್ಲಿ ಇರುವಂತಹ ಅನೇಕ ವಿಚಾರಗಳನ್ನು ನಾವಿಲ್ಲಿ ಕೇಳಲಿಕ್ಕೂ ಕಾಣಲಿಕ್ಕೂ ಸಿಗುತ್ತೆ. ಕನ್ನಡ ಫಾರ್ಮಕಾಲಜಿನಲ್ಲಿ ಇವತ್ತು ಯಾವುದಪ್ಪ ವಿಚಾರವನ್ನು ನಾವು ತಗೊಂಡಿದ್ದೇವೆ ಅಂತೇಳಿ ನಿಮಗೆ ಕುತೂಹಲ ಇರಬೇಕು, ಹೇಳೇ ಬಿಡ್ತೀನಿ. Phase 3 clinical trials ಅಂತೇಳಿ. Phase 3 clinical trials ಅಂತಂದರೆ ಏನು? ಮೂರನೇ ಹಂತದ ವೈದ್ಯಕೀಯ ಔಷಧ ಪರಿಶೋಧನೆ. ಈ ಒಂದು ಕಾರ್ಯಕ್ರಮದಲ್ಲಿ ನಾವು ಮೂರನೇ ಹಂತದ ವೈದ್ಯಕೀಯ ಔಷಧ ಸಂಶೋಧನೆ ಈ ಒಂದು ಅಂಶವನ್ನು ನಾವಿವತ್ತು ಚರ್ಚೆ ಮಾಡ್ತಾ ಇದ್ದೇವೆ. ನಿಮಗೆ ಗೊತ್ತಿರೋ ಹಾಗೆ ಇಂದಿನ ಒಂದು ತರಗತಿನಲ್ಲಿ ಎರಡನೇ ಹಂತದ ವೈದ್ಯಕೀಯ ಔಷಧ ಸಂಶೋಧನೆ ಇದ್ರ ಬಗ್ಗೆ ನಾನು ಹೆಚ್ಚಿನ ಮಾಹಿತಿಯನ್ನು ಕೊಟ್ಟಿದ್ದೆ. ಅದರಲ್ಲಿ ನಾವೇನು ಹೇಳಿದ್ವಿ ಅಂತಂದರೆ, ಸ್ವಲ್ಪ ನಿಮಗೆ ರೀಕ್ಯಾಪ್ ಆದರೆ ಒಳ್ಳೆಯದು ಅಂತ. ಯಾಕೆ ಅಂತಂದರೆ ಅದ್ರ ಕಂಟಿನ್ಯೂಯೇಷನ್ನೇ ಫೇಸ್ 3 ಆಗುತ್ತೆ. ಸೊ ಮೂರನೇ ಹಂತದ ವೈದ್ಯಕೀಯ ಪರೀಕ್ಷೆ ಎರಡನೇ ಹಂತದ ಒಂದು ವೈದ್ಯಕೀಯ ಪರೀಕ್ಷೆಯ ಒಂದು ಮುಂದುವರಿದ ಭಾಗ ಆಗಿರೋದ್ರಿಂದ ಸ್ವಲ್ಪ ಅದ್ರ ಬಗ್ಗೆ ಮಾಹಿತಿ. ಎರಡನೇ ಹಂತದಲ್ಲಿ ನೀವು ರೋಗಿಗಳ ಮೇಲೆ ಹೊಸ ಔಷಧಗಳನ್ನು ಪ್ರಯೋಗ ಮಾಡ್ತೀರಿ. ಫಾರ್ಮಕೋಕೈನೆಟಿಕ್ಸ್ ಮತ್ತು ಫಾರ್ಮಕೋಡೈನಮಿಕ್ ಅಂದರೆ ಔಷಧದ ಶಕ್ತಿಯನ್ನು ಅಳೆಯುವಂತಹ ಒಂದಿಷ್ಟು ಪರೀಕ್ಷೆಗಳು ಮತ್ತು ಔಷಧ ಯಾವ ರೀತಿ ನಮ್ಮ ದೇಹದಲ್ಲಿ ಸಂಚಲನೆ ಮಾಡುತ್ತೆ, ಎಲ್ಲಿ ಎಲ್ಲಿ ಹೋಗುತ್ತೆ ಅದರ ಬಗ್ಗೆ ಕೂಡ ನಾವು ತಿಳ್ಕೊಳ್ತೇವೆ. ಆಮೇಲೆ ಹೆಚ್ಚು ಹೆಚ್ಚು ಹೇಳ್ಬೇಕಂದ್ರೆ ಎಫಿಕೆಸಿ ಮತ್ತು ಸೇಫ್ಟಿ, ಅಂದರೆ ಎಷ್ಟು ಈ ಒಂದು ಔಷಧದ ಸಾಮರ್ಥ್ಯ ಇದೆ, ಕಾರ್ಯವೈಖರಿ ಮಾಡುವಂತಹ ಒಂದಿಷ್ಟು ಸಾಮರ್ಥ್ಯ ಇದೆ, ಮತ್ತು ಎಷ್ಟು ಡೋಸ್ನ ನಾವು ಕೊಡಬೇಕಾಗುತ್ತೆ, ಆಮೇಲೆ ಯಾವ ಪ್ರಮಾಣದಲ್ಲಿ ಈ ಒಂದು ಔಷಧ ಸೇಫ್ ಆಗಿರುತ್ತೆ, ಸುರಕ್ಷಿತವಾಗಿರುತ್ತೆ ಅನ್ನೋದನ್ನು ನಾವು ಈ ಒಂದು ಕಾರ್ಯಕ್ರಮದಲ್ಲಿ ನಾವು ಹೆಚ್ಚಾಗಿ ಚರ್ಚೆ ಮಾಡ್ತಾ ಇದ್ದೇವೆ. ಇದನ್ನು ನಾವು ಮಾಡಿದ್ದನ್ನು ನಿನ್ನೆ ನಾವು ಮಾಡಿದ್ದೇವೆ. ಅದರದ್ದು ಒಂದು ಭಾಗ ಆಲ್ರೆಡಿ ನನ್ನ ಅಕೌಂಟ್ನಲ್ಲಿದೆ. ಲೈವ್ ಸೆಕ್ಷನ್ಗೆ ಹೋದರೆ ನಿಮಗೆ ಸಿಗುತ್ತೆ. ಸೊ ಈ ಒಂದು ಲೈವ್ ಸೆಕ್ಷನಲ್ಲಿ ನಿಮಗೆ ಭಾಳಷ್ಟು ವಿಷಯಗಳು ಸಿಗುತ್ತೆ. ಅಂಥದ್ರಲ್ಲಿ ಹಿಂದಿನ ಒಂದು ತರಗತಿ ಕೂಡ ಲೇಟೆಸ್ಟಾಗಿ ಎರಡನೇ ಹಂತದ ವೈದ್ಯಕೀಯ ಪರೀಕ್ಷೆಗಳ ಬಗ್ಗೆ ನಿಮಗೆ ಸಿಗುತ್ತೆ. ಇವತ್ತು ನಾನು ಮಾತಾಡ್ತಾ ಇರೋದು ಮೂರನೇ ಹಂತದ ವೈದ್ಯಕೀಯ ಪರೀಕ್ಷೆಗಳು, ಅಂದರೆ ವೈದ್ಯಕೀಯ ಔಷಧ ಸಂಶೋಧನಾ ಪರೀಕ್ಷೆಗಳು. ಇದರಲ್ಲಿ ನಾವು ಏನಪ್ಪ ಮಾಡ್ತೀವಿ, ಈ ಮೂರನೇ ಹಂತದಲ್ಲಿ ಏನು ಮಾಡ್ತೀವಿ ಅಂತಂತಂದರೆ, ಹಿಂದಿನ ಒಂದು ಎರಡನೇ ಹಂತದಲ್ಲಿ ಮಾಡಿದಂತಹ ಪರೀಕ್ಷೆಗಳನ್ನೇ ಇಲ್ಲೂ ಮಾಡ್ತೇವೆ. ಆದರೆ ಅದರಲ್ಲಿ ನಾವು ಮಾಡುವಂತಹ ಈ ಈ ಒಂದು ಮೂರನೇ ಹಂತದಲ್ಲಿ ಮಾಡುವಂಥದ್ದು ಸ್ವಲ್ಪ ಜಾಸ್ತಿ ವಾಲ್ಯೂಮ್ ಇರುತ್ತೆ. ಅಂದರೆ ನಂಬರ್ ಆಫ್ ಪೇಷಂಟ್ಸು ಏನಿರ್ತಾರೆ, ಅಂದರೆ ಯಾರ ಜನಸಂಖ್ಯೆ ಇರ್ತದೆ, ಹೆಚ್ಚು ನಂಬರ್ ಆಫ್ ರೋಗಿಗಳನ್ನ, ಹೆಚ್ಚು ಸಂಖ್ಯೆಯಲ್ಲಿ ರೋಗಿಗಳನ್ನ ನಾವು ಈ ಸ್ಟಡಿಗಳಿಗೆ ಹಾಕ್ಕೊಂಡು ಆಮೇಲೆ ನಾವು ಪರೀಕ್ಷೆಗಳನ್ನು ಮಾಡ್ತೇವೆ. ಸೊ ಅದು ಇಲ್ಲಿನ ಒಂದು ವಿಶೇಷ. ಅಂತಂದರೆ ಎರಡನೇ ಹಂತದಲ್ಲಿ 200ರಿಂದ 500 ಪೇಷಂಟ್ಗಳನ್ನು ಇಟ್ಕೊಂಡು ನಾವು ಚರ್ಚೆಯನ್ನು ಮಾಡ್ತೀವಿ, ಅದ್ರ ಬಗ್ಗೆ ನಾವು ಒಂದು ಸಂಶೋಧನೆಯನ್ನು ಮಾಡ್ತೇವೆ, ಅದರ ಒಂದು ಡೇಟಾನ ಅನಲೈಸಿಸ್ ಮಾಡ್ತೇವೆ. ಸೊ ಆದರೆ ಅಂದರೆ ಒಂದು ದೇಶದಲ್ಲಿ ಒಂದು 4-5 ಸೆಂಟ್ರ್ಗಳಲ್ಲಿ ಮಾತ್ರ ನಾವು ಕೆಲಸಗಳನ್ನು ಮಾಡ್ತೇವೆ. ಆದರೆ ಮೂರನೇ ಹಂತದಲ್ಲಿ ಏನಿಲ್ಲ ಅಂದ್ರೂ 100, 200, 300, 500 ಸೈಟ್ಗಳು, ಅಂದರೆ ಈ ಕ್ಷೇತ್ರಗಳು, ಅಂದರೆ ಆಲ್ ಓವರ್ the world, ಪ್ರಪಂಚದಾದ್ಯಂತಹ ನಿಮಗೆ 200ರಿಂದ 400 ಏನು ಸೆಂಟರ್ಗಳನ್ನೆಲ್ಲ ಇಟ್ಕೊಂಡು ಅಲ್ಲಿ 500ರಿಂದ 5000 ಪೇಷಂಟ್ವರೆಗೂ ನಾವು ಈ ಒಂದು ಪರೀಕ್ಷೆಗಳಲ್ಲಿ ನಾವು ತಗೋಬೋದು. ಈ ಜನಸಂಖ್ಯೆಯನ್ನು ತೆಗೆದುಕೊಂಡು ನಾವು ಟೆಸ್ಟ್ಗಳನ್ನು ಮಾಡಬೇಕಾಗುತ್ತೆ. ಅದು ಒಂದು ವಿಶೇಷವಾದಂತಹ ಒಂದು ವಿಷಯ ಇಲ್ಲಿ. ಅಂದರೆ ಏನು ನಮ್ಮ ಒಂದು ಮೂರನೇ ಹಂತದ ವೈದ್ಯಕೀಯ ಪರೀಕ್ಷೆ ಏನು ಮಾಡ್ತೀವಿ ಈ ಔಷಧಗಳನ್ನು, ಅದೇ ಒಂದು ಮುಖ್ಯವಾದಂತಹ ಹಂತ. ಈ ಹಂತದಲ್ಲಿ ನೀವೇನಾದ್ರೂ ಸಕ್ಸಸ್ ಆಯಿತು ಅಂತ ಇಟ್ಕೊಳ್ರಿ, ನಿಮಗೆ ಒಂದು ಹಣದ ಹೊಳೆನೇ ನಿಮ್ಮ ಕಡೆ ಹರಿದು ಬರುವಂತಹ ಒಂದು ಸಾಧ್ಯತೆಗಳಿರ್ತವೆ. ಸೊ ಹಾಗಾಗಿ ಮೂರನೇ ಹಂತದ ಔಷಧ ಪರೀಕ್ಷೆ ಏನಿರುತ್ತೆ, ವೈದ್ಯಕೀಯ ಏನು ಸಂಶೋಧನೆ, ಔಷಧಗಳ ಈ ಒಂದು ಸಂಶೋಧನೆ ಏನಿದೆ ಅದು ಬಹಳ ಮುಖ್ಯವಾದಂತಹ ಒಂದು ಹಂತವಾಗಿರುತ್ತೆ. ಈ ಹಂತಕ್ಕೋಸ್ಕರನೇ ಈ ಫಾರ್ಮಾಸ್ಯೂಟಿಕಲ್ ಕಂಪ್ನಿಗಳು ಅವರು ಒಂದು ಎದುರು ನೋಡ್ತಾ ಇರ್ತಾರೆ, ಯಾವಾಗ ನನ್ನ ಒಂದು ಮಾಲಿಕ್ಯೂಲ್ ಮೂರನೇ ಹಂತಕ್ಕೆ ಹೋಗಿ ಅಲ್ಲಿ ಪಾಸಾಗಿ ಜನಗಳನ್ನ ತಲುಪೋದಕ್ಕೆ ಹವಣಿಸುತ್ತೆ ಅಥವಾ ಒಂದು ಹತ್ರ ಹೋಗುತ್ತೆ, ಜನಗಳ ಹತ್ರ ಹೋಗಿ ಅದು ತನ್ನ ಮಾರುಕಟ್ಟೆನ ಒಂದು ಕಬ್ಜಾ ಮಾಡಿಕೊಳ್ಳುತ್ತೆ ಅಂತೇಳಿ ಅವರು ಕಾಯ್ತಾ ಇರ್ತಾರೆ. ಸೊ ಅದು ಒಂದು ಅದ್ಭುತವಾದಂತಹ ಒಂದು ಅನುಭವ ಕೂಡ, ಅನಿಸಿಕೆ ಕೂಡ. ಇಲ್ಲಿ ನಾನು ಹೇಳ್ತಾ ಇರೋದು ಮೂರನೇ ಹಂತದ ಒಂದು ಪರೀಕ್ಷೆ ಏನಿದೆ ಅದು ಬಹಳ ಮುಖ್ಯ ಆಗುತ್ತೆ. ನೀವಿಲ್ಲಿ ಮಾಡ್ತಾ ಇರೋದು ಎಂತೆಂಥ ಪರೀಕ್ಷೆಗಳಪ್ಪ ಅಂದರೆ, ಮೊದಲನೇ ಎರಡನೇ ಹಂತದಲ್ಲಿ, ಮೊದಲನೇ ಹಂತದಿಂದ ಎರಡನೇ ಹಂತ, ಎರಡನೇ ಹಂತದಲ್ಲಿ ಏನೇನು ನೀವು ಕನ್ಫರ್ಮೇಷನ್ ಮಾಡ್ಕೊಂಡಿರ್ತೀರಿ ಅದನ್ನು ನೀವು ಈಗ ರೋಗಿಗಳ ಮೇಲೇ ಪರೀಕ್ಷೆ ಮಾಡ್ತೀರಿ. ಒಂದು ರೋಗಿ ಅಲ್ಲ, 3,000ದಿಂದ 5,000ದವರೆಗೂ, 10,000ದವರೆಗೂ ರೋಗಿಗಳನ್ನು ನೀವು ನಿಮ್ಮ ಸ್ಟಡಿಗಳಿಗೆ ಎನ್ರೋಲ್ ಮಾಡಿಕೊಂಡು, ಈಗ ಹೇಳ್ಬೇಕಂದ್ರೆ ಕೋವಿಡ್ ಸ್ಟಡಿ, ಕೋವಿಡ್ ಏನಿರುತ್ತಲ್ಲ, ಏನು ಕೊರೋನಾ, ಆ ಒಂದು ವ್ಯಾಕ್ಸಿನ್ನು ಲಕ್ಷಾನುಗಟ್ಟಲೆ ಜನಗಳಲ್ಲಿ ಪರೀಕ್ಷೆ ಆಯಿತು. ಯಾಕಂದರೆ ಆವಾಗ ಆ ಒಂದು ಪರೀಕ್ಷೆನೂ ಇತ್ತು, ಮಾಡಬೇಕಾಗಿತ್ತು, ಅದ್ರ ಜೊತೆಗೆ ಕಂಟಿನ್ಯೂಸ್ ಆಗಿ. ಸೊ ಫೇಸ್ 2 ಸ್ಟಡಿಗಳು ಮಾಡಿ ಫೇಸ್ 3 ಸ್ಟಡಿಗಳು ಮಾಡಬೇಕಾದ್ರೆ ನಾವೆಲ್ಲರನ್ನು ಎನ್ರೋಲ್ ಆದ್ವಿ. ಸೊ ನಾವು ಒಂದು ಸಬ್ಜೆಕ್ಟ್ ಆಗಿನ ಒಂದಿಷ್ಟು ಅನುಭವವನ್ನು ನಾವು ಮೊದಲನೇ ಬಾರಿಗೆ ಪಡ್ಕೊಂಡಂಗಾಯಿತು. ಈ ರೀತಿ ಒಂದು ಕೊರೋನಾ ಒಂದು ವಿಶೇಷವಾದದ್ದು. ಆದರೆ ನಾವು ಇವಾಗ ಸಕ್ಕರೆ ಕಾಯಿಲೆ ಆಗಲಿ ಅಥವಾ ಹೈಪರ್ ಟೆನ್ಷನ್ ಆಗಲಿ, ಕ್ಯಾನ್ಸರ್ ಆಗಲಿ, ಇಂಥ ಎಲ್ಲ ಒಂದು ರೋಗಗಳಿಗೂ ಕೂಡ ಒಂದು ರೇರ್ ಡಿಸೀಸ್ ಆಗಿರ್ಬೋದು ಅಥವಾ ವೆಲ್ ನೋನ್ ಡಿಸೀಸ್ ಆಗಿರ್ಬೋದು, ಅಥವಾ ಏನು ಇಂತಹ ಒಂದು ರೋಗಕ್ಕೆ ನಾವು ಹೊಸ ಔಷಧಗಳನ್ನ ಕಂಡುಹಿಡಿತೀವಿ ಅಂತಂದರೆ ಅದು ನಮ್ಮ ಸೌಭಾಗ್ಯನೂ ಕೂಡ. ಯಾಕಂದರೆ ಅಂಥ ಕೆಲಸಗಳು ಎಲ್ರಿಗೂ ಸಿಗೋದಿಲ್ಲ. ಸೊ ಅದು ಆದರೆ ಇನ್ನೂ ಬಹಳ ಖುಷಿ ಆಗುತ್ತೆ. ಸೊ ಹಾಗಾಗಿ ಆಲ್ ಓವರ್ the world ನೀವು ಈ ಫೇಸ್ 3 ಟ್ರಯಲ್ಸ್ಗಳು ಏನು ಮಾಡಬೇಕು ಅಂತ ನೀವು ಅಂದ್ಕೊಂಡಿರ್ತೀರಿ, ಅದು ಮಾಡಬೇಕಾಗತ್ತೆ. ಸೊ ರೋಗಿಗಳ ಮೇಲೇ ಮಾಡಬೇಕಾಗತ್ತೆ ಈ ಔಷಧಗಳನ್ನ ಪರೀಕ್ಷೆ. ಸೊ ಅದರಲ್ಲೂ ಯಾರು ಟಾರ್ಗೆಟೆಡ್, ಇವಾಗ ಇಲ್ಲಿ ಏನಪ್ಪ ಕೆಲಸ ನಡೆಯುತ್ತೆ ಅಂತಂದರೆ ಡೋಸು ಆಪ್ಟಿಮೈಸೇಷನ್ ಆಗುತ್ತೆ. ಹಿಂದೆ ಮಾಡಿದಂಥ ಪರೀಕ್ಷೆಗಳನ್ನ ಅವ್ರು ಕನ್ಫರ್ಮ್ ಮಾಡ್ಕೋತಾರೆ. ಆಮೇಲೆ ಮತ್ತೆ ಏನು ಸುಪೀರಿಯಾರಿಟಿ ಟ್ರಯಲ್ಸು, ಇನ್ಫೀರಿಯಾರಿಟಿ ಟ್ರಯಲ್ಸ್, ಈ ರೀತಿ ಅಂದರೆ ಇರುವಂತಹ ಔಷಧಕ್ಕಿಂತ ಎಷ್ಟು ಚೆನ್ನಾಗಿ ಕೆಲಸ ಮಾಡುತ್ತೆ, ಅದಕ್ಕಿಂತ ಎಷ್ಟು ಪಟ್ಟು ಜಾಸ್ತಿ ಉಪಯೋಗ ಆಗುತ್ತೆ, ಎಷ್ಟು ಜನಗಳ ಅಲ್ಲಿ ಈ ಅಡ್ವರ್ಸ್ ಡ್ರಗ್ ರಿಯಾಕ್ಷನ್ಸ್ ಏನಾಯಿತು, ಸೊ ಇಡಿಯೋಸಿಂಕ್ರಟಿಕ್ ರಿಯಾಕ್ಷನ್ಸು, ಅಲರ್ಜಿಕ್ ರಿಯಾಕ್ಷನ್ಸು, ಅಥವಾ ಯಾವ ಆರ್ಗನ್ಸ್ಗಳು ಅಂದರೆ ಯಾವ ಯಾವ ಒಂದು ದೇಹದ ಒಂದು ಏನು ಭಾಗ ಇರ್ತವೆ, ಆ ಅಂಗಗಳ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತೆ. ಸೊ ಆಮೇಲೆ primary end points, secondary end points ಅಂತ ಇರ್ತವೆ. ಪ್ರೈಮರಿ ಎಂಡ್ ಪಾಯಿಂಟ್ಸ್ ಅಂದರೆ ಈ ಔಷಧವನ್ನು ಯಾವ ಮಟ್ಟ, ಏನು ಈ ರೋಗವನ್ನು ಯಾವ ಮಟ್ಟದಲ್ಲಿ ಇದು ಕಡಿಮೆ ಮಾಡುತ್ತೆ ಅನ್ನೋದು ಒಂದು ಟೆಸ್ಟ್ ಆದರೆ, ಅದ್ರ ಜೊತೆಗೆ ಡಿಸೀಸ್ ಬಯೋಮಾರ್ಕರ್ಸ್ ಅಂತ ಇರ್ತವೆ. ಅಂದರೆ ಆ ರೋಗವನ್ನು, ಆ ರೋಗದ ಪ್ರಮಾಣವನ್ನು ಅಳೀಲಿಕ್ಕೆ ಬೇಕಾಗುವಂತಹ ಒಂದಿಷ್ಟು ಗುರುತುಗಳಿರ್ತವೆ ಅಥವಾ ಒಂದಿಷ್ಟು ಪ್ರಮಾಣಗಳಿರ್ತವೆ. ಆ ಒಂದು ಪ್ರಮಾಣಗಳನ್ನು ಮಾನಿಟರ್ ಮಾಡ್ತಾರೆ. ಮಾನಿಟರ್ ಮಾಡಿದಾದಮೇಲೆ ನಿಮ್ಗೆ ಗೊತ್ತಾಗುತ್ತೆ, ಹೌದು ಬರೀ ರೋಗ ಲಕ್ಷಣಗಳು ಅಂದರೆ ಬಾಹ್ಯವಾಗಿ ಕಾಣುವಂತಹ ಲಕ್ಷಣಗಳು ಅಷ್ಟೇ ಅಲ್ಲ, ನಮ್ಮ ದೇಹದಲ್ಲಿ ಒಳಗಿರುವಂತಹ ಕೆಲವೊಂದು ಬಯೋಮಾರ್ಕರ್ಸ್ ಅಂತ ಹೇಳ್ತೀವಿ ಅಥವಾ ಗುರುತು ಪಟ್ಟಿಗಳು ಅಂತ ಹೇಳ್ತೀವಿ. ಈ ಗುರುತು ಪಟ್ಟಿಗಳು ಏನು ಹೇಳ್ತವೆ, ಅವು ಎಷ್ಟು ಮಟ್ಟಿಗೆ ಆ ರೋಗದಲ್ಲಿ ಕಡಿಮೆ ಆಗ್ತಾ ಹೋಗುತ್ತೆ ಅನ್ನೋದು ಕೂಡ ನೀವು ಇಲ್ಲಿ ಈ ಫೇಸ್ 3 ಟ್ರಯಲ್ಗಳಲ್ಲಿ ಕಾಣಬಹುದಾಗಿದೆ. ಸೊ ಈ ಒಂದು ವಿಷಯ ಅದು ಒಂದು ಸೇಫ್ಟಿ ಆಯಿತು, ಎಫಿಕೆಸಿ ಆಯಿತು, ಲಾಂಗ್ ಟರ್ಮ್ ಸ್ಟಡಿಗಳು ಮಾಡ್ಬೋದು, ಸೊ ಶಾರ್ಟ್ ಟರ್ಮ್ ಸ್ಟಡಿಗಳು ಮಾಡ್ಬೋದು, ಮತ್ತು ಬೆನಿಫಿಟ್ ರೇಷಿಯೋ ಇದು ಮಾಡ್ಬೋದು, ಬೆನಿಫಿಟ್ ರಿಸ್ಕ್ ರೇಷಿಯೋ. ಆಮೇಲೆ ಬೇರೆ ಬೇರೆ ಅಂದರೆ ಒಂದು ರೋಗದ ಜೊತೆಗೆ ಇನ್ನೂ ಒಂದು ರೋಗ ಇದ್ದರೆ ಅಂಥ ಕಂಡೀಷನಲ್ಲಿ ಈ ಹೊಸ ಔಷಧ ಯಾವ ರೀತಿ ಒಂದು ಏನು ಪ್ರೊಟೆಕ್ಷನ್ ಕೊಡುತ್ತೆ ಅಥವಾ ಯಾವ ರೀತಿ ಅದು ಪೇಷಂಟ್ಗಳನ್ನ ಅದು ಸೇವ್ ಮಾಡುತ್ತೆ, ಅವರ ಲೈಫ್ನ ಯಾವ ರೀತಿ ಉಳಿಸುತ್ತೆ ಅನ್ನೋದನ್ನು ಕೂಡ ಇಲ್ಲಿ ನಾವು ನೋಡ್ಬೋದಾಗಿದೆ. ಇದೆಲ್ಲ ಆದಮೇಲೆ ಏನು ಮುಂದೆ ಏನು ಈ ಎಲ್ಲ ಟೆಸ್ಟ್ ಆದಮೇಲೆ ನೋಡಿ, ಇದೇ ಭಾಳ ಮುಖ್ಯವಾದಂಥ ಹಂತ. 2ರಿಂದ 3 ವರ್ಷ ಆಗ್ಬೋದು, 5 ವರ್ಷ ಆಗ್ಬೋದು. ಈ ಒಂದು ವರ್ಷ ಈ ಒಂದು ಸ್ಟಡಿ ಆಗಿದ ತಕ್ಷಣ ಫಾರ್ಮಾಸ್ಯೂಟಿಕಲ್ ಕಂಪ್ನಿಗಳು ಅವೆಲ್ಲ ಡೇಟಾನ ಒಂದು ಕಡೆ ಹಾಕಿ ಒಗ್ಗೂಡಿಸಿ ಅದನ್ನು ನ್ಯೂ ಡ್ರಗ್ ಅಪ್ಲಿಕೇಶನ್ ಅಂತ ಹೇಳ್ತೀವಿ, NDA ಅಂತ. ಅರ್ಲಿಯರ್ ನೀವು ಮಾನವನಲ್ಲಿ ಪರೀಕ್ಷೆ ಮಾಡೋದಕ್ಕಿಂತ ಮುಂಚೆ IND ಅಂತ ಬರುತ್ತೆ. ಆದರೆ ಮಾನವನಲ್ಲಿ ಪರೀಕ್ಷೆ ಆಗಿದ್ದಾದಮೇಲೆ ನಿಮಗೆ NDA ಅಂತ ಬರುತ್ತೆ, ಅಂದರೆ ನ್ಯೂ ಡ್ರಗ್ ಅಪ್ಲಿಕೇಶನ್ ಅಂತೇಳಿ. ಇದನ್ನು ಯಾರಿಗಪ್ಪ ಕೊಡ್ತೀರಿ ಅಪ್ಲಿಕೇಶನ್ ಅಂತಂದರೆ, ಯಾರು ಈ ಔಷಧವನ್ನು ಮಾರುಕಟ್ಟೆಗೆ ಬಿಡಲಿಕ್ಕೆ ಅದು ಅರ್ಹರಾಗಿರ್ತಾರೆ, ಆ ಒಂದು ಮಾರ್ಕೆಟಿಂಗ್ ಆಥರೈಸೇಷನ್ನ ಸೈನ್ ಮಾಡಲಿಕ್ಕೆ ಯಾರು ಅದಕ್ಕೆ ಅರ್ಹರಾಗಿರ್ತಾರೆ ಅವ್ರಿಗೆ ಹೋಗಿ, ಅಂದರೆ ರೆಗ್ಯುಲೇಟರಿ ಏಜೆನ್ಸಿಗೆ ಹೋಗಿ ನೀವು ನಿಮ್ಮ ಅಪ್ಲಿಕೇಶನನ್ನು ಕೊಡ್ತೀರಿ. ಅಪ್ಲಿಕೇಶನ್ ಕೊಟ್ಟಾದಮೇಲೆ ಮೀಟಿಂಗ್ಗಳಾಗ್ತವೆ, ಸೀರೀಸ್ ಆಫ್ ಮೀಟಿಂಗ್ಸ್, ಒಂದು ಸ್ಟಡಿ ಇರ್ಬೋದು, ಅದ್ರ ಜೊತೆಗೆ ಮತ್ತು ಈ ಔಷಧವನ್ನು ಮಾರುಕಟ್ಟೆಗೆ ತರಲಿಕ್ಕೆ ಬೇಕಾಗುವಂತಹ ಎಲ್ಲ ಪರಿಕರಗಳನ್ನು ಅಥವಾ ರಿಕ್ವೈರ್ಮೆಂಟ್ಸ್ನ ಎಲ್ಲನೂ ಅದನ್ನ ವೆರಿಫೈ ಮಾಡಿ, ಪ್ರೀ ಕ್ಲಿನಿಕಲ್ ಸ್ಟಡಿಯಿಂದ ಹಿಡಿದು ಕ್ಲಿನಿಕಲ್ ಸ್ಟಡಿಯಿಂದ ಹಿಡಿದು ಇನ್ವಿಟ್ರೋ ಸ್ಟಡಿಯಿಂದ ಹಿಡಿದು ಯಾವ್ಯಾವ್ದು ಬೇಕು ಎಲ್ಲ ಡೇಟಾನು ಒಂದೇ ಕಡೆ ಇರುತ್ತೆ. ಇನ್ವೆಸ್ಟಿಗೇಟರ್ ಬ್ರೋಷರ್ ಅಂತ ಹೇಳ್ತೀವಿ. ಅದನ್ನು ಇಟ್ಕೊಂಡು ನೀಟಾಗಿ ಚೆಕ್ ಮಾಡಿ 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 ಫೈನಲಿ ಅದು ಈ ಔಷಧ ಮಾರುಕಟ್ಟೆಗೆ ಹೋಗಲಿಕ್ಕೆ ಯೋಗ್ಯವಾಗಿದೆಯೋ ಇಲ್ವೋ ಅನ್ನೋದನ್ನು ಒಂದು ಖಾತ್ರಿ ಮಾಡ್ಕೊಳ್ತಾರೆ. ಮಾಡ್ಕೊಂಡಿದ್ದಾದಮೇಲೆ ಆಮೇಲೆ ಈ ಔಷಧವನ್ನು ಮಾರುಕಟ್ಟೆಯಲ್ಲಿ ಬಿಡ್ಬೋದು ಅಂತ ತೀರ್ಮಾನ ತಗೊಂಡ್ರೆ ಆವಾಗ ಹಾಗೇನು ಸುಮ್ಮನೆ ಬಿಟ್ಬಿಡ್ತಾರ ಅಂತ ಇಲ್ಲ. ಈ ಒಂದು ಮಾರ್ಕೆಟ್ಗೆ ಬಿಡ್ಬೋದು ಅಂತ ತೀರ್ಮಾನ ತಗೊಂಡಾದ್ಮೇಲೆ ಅಲ್ಲೇನು ಹೇಳ್ತಾರೆ ಅಂತಂದರೆ, ನೋಡಿ ಈ ಔಷಧ ಇನ್ನೂ ಹೊಸದಾಗಿದೆ, ನ್ಯೂ ಡ್ರಗ್ ಅಂತೇಳಿ. ಏನು ಈ ಒಂದು ಔಷಧ ನ್ಯೂ ಡ್ರಗ್ ಎಲ್ಲಿವರೆಗೂ ನ್ಯೂ ಡ್ರಗ್ ಆಗಿರುತ್ತೆ? 4 ವರ್ಷದವರೆಗೂ. 4 ವರ್ಷದವರೆಗೂ ಒಂದು ಮಾರ್ಕೆಟಿಗೆ ಬಂದಾದಮೇಲೆ ಅದು 4 ವರ್ಷ ಕಳೆಯೋವರೆಗೂ ಇದು ಹೊಸ ಔಷಧವಾಗಿರುತ್ತೆ. ಆಮೇಲೆ ಪ್ರತಿ ವರ್ಷಕ್ಕೆ ಮೊದಲ 2 ವರ್ಷ ಪ್ರತಿ 6 ತಿಂಗಳಿಗೆ ನೀವು ಒಂದೊಂದು ಪೋಸ್ಟ್ ಮಾರ್ಕೆಟಿಂಗ್ ರಿಪೋರ್ಟ್ ಅಂತ ಹೇಳ್ತೀವಿ, ಸರ್ವಿಲೆನ್ಸ್ ರಿಪೋರ್ಟ್ ಅಂತ ಹೇಳ್ತೀವಿ, ಅದನ್ನ ಕೊಡ್ತಾ ಇರಬೇಕಾಗತ್ತೆ. ಅಂದರೆ ಒಂದು ವರ್ಷಕ್ಕೆ 2, ಎರಡನೇ ವರ್ಷಕ್ಕೆ ಇನ್ನೊಂದೆರಡು, ಸೊ ಟೋಟಲಿ 4 ರಿಪೋರ್ಟ್ ಆಗುತ್ತೆ ಮೊದಲ 2 ವರ್ಷದಲ್ಲಿ. ಆಮೇಲೆ ಮುಂದಿನ 2 ವರ್ಷದಲ್ಲಿ ಏನು ಪ್ರಾಬ್ಲಮ್ ಇಲ್ಲಪ್ಪ ಅಂತ ಅನ್ಸಿದ್ರೆ ಆವಾಗ ಮತ್ತೆ 2 ವರ್ಷಕ್ಕೊಂದು, ಒಂದು ವರ್ಷಕ್ಕೊಂದು ಅಂತೇಳಿ ನಿಮಗೆ ರಿಪೋರ್ಟ್ಗಳನ್ನು ಕೊಡಬೇಕಾಗತ್ತೆ. ಅದನ್ನು ಕೂಡ ನೀವು ಕೊಡ್ತೀರಿ ಕೂಡ, ಸರಿನಾ? ಯಾರಿಗೆ? ರೆಗ್ಯುಲೇಟರ್ಸಿಗೆ ಕೊಡಬೇಕಾಗುತ್ತೆ. ಅದು ಕೊಟ್ಟಿದ್ದಾದಮೇಲೆ ನಿಮ್ಮ 4 ವರ್ಷ ಪೂರೈಸ್ತು ಸಕ್ಸಸ್ಫುಲ್ಲಿ ಅಂತಂದರೆ ಆ ಒಂದು ಹೊಸ ಔಷಧ ಎನ್ನುವಂಥ ಒಂದು ಟ್ಯಾಗ್ ಲೈನ್ ಏನಿರುತ್ತೆ ಅದರಿಂದ ಈ ಔಷಧ ಹೊರಗಡೆ ಬರುತ್ತೆ. ಹೊರಗಡೆ ಬಂತು ಅಂದರೆ ಏನಪ್ಪ ಬೆನಿಫಿಟ್ ಅಂತಂದರೆ, ಹಳೆಯ ಔಷಧ ಆಯಿತು ಅಂತಂದರೆ, ಅಂದರೆ ಓಲ್ಡ್ ಡ್ರಗ್ ಅಂತ ಇಟ್ಕೊಂತು ಅಂತಂದರೆ, ಆವಾಗ ನಮ್ಮ ದೇಶದಲ್ಲಿ ನೋಡಿ, ನಮ್ಮ ದೇಶದಲ್ಲಿ ಅನೇಕ ಜನ ಈ ಔಷಧವನ್ನು ಮ್ಯಾನುಫ್ಯಾಕ್ಚರ್ ಮಾಡ್ಬೋದು, ಅದನ್ನು ಮತ್ತೆ ಒಂದು ಸಣ್ಣ ಸಣ್ಣ ಕಂಪ್ನಿಗಳು ಕೂಡ ಮ್ಯಾನುಫ್ಯಾಕ್ಚರ್ ಮಾಡ್ಬೋದು. ಆ ಒಂದು ಅಂದರೆ ಅಷ್ಟೊತ್ತಿಗೆ ಪೇಟೆನ್ಸಿ ಕೂಡ ಎಕ್ಸ್ಪೈರಿ ಆಗಿರಬೇಕು. ಪೇಟೆನ್ಸಿ ಎಕ್ಸ್ಪೈರಿ ಆಯಿತು ಅಥವಾ ನಿಮಗೆ ಈ ಔಷಧ ಏನು 4 ವರ್ಷ ಆದಮೇಲೆ ಹಳೆ ಔಷಧ ಆಯಿತು ಅಂತಂದರೆ, ಸ್ಪೆಷಲಿ ಏನಾಗುತ್ತೆ, ಬೇರೆ ದೇಶದಲ್ಲಿ ಅಲ್ಲೇ ಯಾರೋ ಬಿಟ್ಟಿರ್ತಾರೆ, ಅದನ್ನು ನಮ್ಮ ದೇಶದಲ್ಲಿ ಬಿಡಬೇಕಾಗತ್ತೆ ಅಂತಂದಾಗ ಆವಾಗ ಸೆಪ್ರೇಟಾಗಿ ಇಂಡಿಯನ್ ಸ್ಟಡಿಗಳನ್ನ ಮಾಡ್ತಾರೆ. ಇಂಡಿಯನ್ ಸ್ಟಡಿಗಳು ಮಾಡಿದಾದಮೇಲೆ ಅದನ್ನ ಬಿಟ್ಟಾದಮೇಲೆ ಮೊದಲ 4 ವರ್ಷ ನಮ್ಮ ದೇಶದಲ್ಲಿ ಬಿಟ್ಟಿದ ತಕ್ಷಣ ಅದು ಮೊದಲ 4 ವರ್ಷ ಅದು ನ್ಯೂ ಡ್ರಗ್ ಆಗಿ ಇರುತ್ತೆ. ಸೊ ಈ ರೀತಿ ನಾವು ನೋಡಿಕೊಂಡಾಗ ಫೇಸ್ 3 ಟ್ರಯಲ್ಸ್ಗಳು ಏನಿದ್ದಾವೆ ಅವು ಬಹಳ ಮುಖ್ಯ ಆಗುತ್ತೆ. ನಮ್ಮ ದೇಶದಲ್ಲಿ ಈ ಔಷಧ ಸಾಮಾನ್ಯ ಜನರಿಗೆ ಕೈಗೆ ಸಿಗಬೇಕು ಅಂತಂದರೆ ಈ ಫೇಸ್ 3 ಟ್ರಯಲ್ಸ್ ಏನಿದೆ ಅದು ಆಗಲೇಬೇಕು. ಅದಾದಮೇಲೆ ಮಾತ್ರನೇ ಅದು ಆ ಔಷಧ ಜನಗಳ ಕೈಗೆ ಸಿಗುತ್ತೆ ಅಥವಾ ವೈದ್ಯರ ಕೈಗೆ ಸಿಗುತ್ತೆ. ವೈದ್ಯರ ಕೈಗೆ ಸಿಕ್ಕರೆ ಅದು ರೋಗಿಗಳ ಕೈಗೆ ಸಿಗುತ್ತೆ, ಸಿಕ್ಕಂಗೆ. ಯಾಕಂದರೆ ಅವರು ಅದನ್ನು ಬಳಸ್ಬಿಟ್ಟು ನಿಮಗೆ ಟ್ರೀಟ್ಮೆಂಟ್ಗಳನ್ನ ಕೊಡ್ತಾರೆ. ಸೊ ಇಲ್ಲಿಗೆ ನಿಮ್ಗೆ ಗೊತ್ತಾಯ್ತಲ್ಲ. ಸೊ ಫೇಸ್ 3 ಟ್ರಯಲ್ಸ್ ಅಂದರೆ ಮೂರನೇ ಹಂತದ ವೈದ್ಯಕೀಯ ಔಷಧ ಸಂಶೋಧನಾ ಕಾರ್ಯಗಳೇನಿರ್ತವೆ ಅದರಲ್ಲಿ ಮೇಯ್ನಾಗಿ ನಿಮ್ಗೆ ಬೇಕಾಗಿರೋದೇನಂತಂದರೆ ಸೇಫ್ಟಿ ಬೇಕು, ಎಫಿಕೆಸಿ ಬೇಕು, ಮತ್ತು long term study, small short term study ಇವನ್ನೆಲ್ಲ ಮಾಡಬೇಕು. ಆಮೇಲೆ ನಿಮಗೆ ಅಡ್ವರ್ಸ್ ಡ್ರಗ್ ರಿಯಾಕ್ಷನ್ಸ್ ಎಷ್ಟು ಬರುತ್ತೆ, ಏನು ಪರ್ಸೆಂಟೇಜ್ ಬರುತ್ತೆ ಅದ್ರ ಬಗ್ಗೆ ತಿಳ್ಕೊಬೇಕು. ಸೊ ಆಮೇಲೆ ಅದಾದಮೇಲೆ NDA ಅಪ್ಲಿಕೇಶನ್ಗಳನ್ನ ಹಾಕಬೇಕು. ಆಮೇಲೆ NDA application ಹಾಕಿ ಮತ್ತು ನೀವು ಆ ಡೇಟನ್ನೆಲ್ಲ ವೆರಿಫೈ ಮಾಡಿದಾದಮೇಲೆ ಸೊ ನಿಮ್ಗೆ ಮಾರ್ಕೆಟಿಂಗ್ ಆಥರೈಸೇಷನ್ ಸಿಗುತ್ತೆ. ಇದಾದಮೇಲೆ ನಿಮಗೆ ಫೇಸ್ 3 ಮುಕ್ತಾಯ ಆಗುತ್ತೆ. ಆದರೆ ಫೇಸ್ 3B ಅಂತಲೂ ಇದೆ. ಎ ಅಂತಂದರೆ phase 3A, phase 3B ಅಂತ. ಫೇಸ್ 3A ಅಂತಂದರೆ ಏನರ್ಥ ಅಂತಂದರೆ ನಿಮಗೆ ಮೊದಲ ಹಂತದ ಸ್ಟಡಿಗಳು ಏನು ಮಾಡಬೇಕು ಅಂದರೆ, ಫೇಸ್ 3A ಅಂತಂದರೆ ನಿಮಗೆ ಹೆಡ್ ಟು ಹೆಡ್ ಕಂಪ್ಯಾರಿಸನ್ ಮಾಡೋದು, ಇನ್ನೊಂದು ಮತ್ತೊಂದು ಅಂತ ಕೆಲವೊಂದು ಸ್ಟಡಿಗಳನ್ನ ಮಾಡ್ತಾರೆ. ಆದರೆ ನಿಮಗೆ ಲಾಂಗ್ ಟರ್ಮ್ ಸ್ಟಡಿ ಮಾಡಬೇಕು ಅಥವಾ ಎಕ್ಸ್ಟ್ರಾ ಆರ್ಡಿನರಿ ಸಿಚುವೇಶನ್ಗಳನ್ನು ಮಾಡಬೇಕು ಅಥವಾ ಹೊಸ ಇಂಡಿಕೇಷನ್ಗಳನ್ನ ಮಾಡಬೇಕು ಅಂತಂದರೆ ಅವಾಗ ಫೇಸ್ 3B ಅಂತ ಬರುತ್ತೆ. ಆ ಒಂದು ಸ್ಟಡಿಗಳನ್ನು ಕೂಡ ಮಾಡಬೇಕಾಗತ್ತೆ. ಸೊ ಇದು ನಿಮಗೆ ನೆನಪಿಟ್ಕೋಬೇಕಾಗಿರೋದು. ಸೊ ನಿಮಗೆ ಪುಸ್ತಕದಲ್ಲಿ ಒಂದಿಷ್ಟು ಕೊಡ್ತಾರೆ, ನಾನಿಲ್ಲಿ ಜಾಸ್ತಿ ಹೇಳ್ಕೊಡ್ತೇನೆ. ಹಾಗಾಗಿ ನಿಮಗೆ ಹೆಚ್ಚಿನ ಮಾಹಿತಿ ನಿಮಗೆ ಸಿಗತ್ತೆ ನನ್ನ ಒಂದು ಕಾರ್ಯಕ್ರಮಗಳಲ್ಲಿ ಅಂತ ಹೇಳ್ತಾ ನಾನಿವಾಗ ಮತ್ತೆ ಒಂದು ಸಣ್ಣ ಪ್ರಕಟಣೆ ಅಂದರೆ MPS ಕಾನ್ಗೆ ಎಲ್ರಿಗೂ ನಾನು ಸುಸ್ವಾಗತವನ್ನು ಕೋರ್ತೇನೆ. MPS ಕಾನ್ 2025 ಇಲ್ಲಿ ಏಮ್ಸ್ ಗುವಾಹಟಿ ಅಂತ ಅನ್ನೋ ಜಾಗದಲ್ಲಿ ನಾವು ಅಸ್ಸಾಮಲ್ಲಿ ಈ ವರ್ಷ ಕಾನ್ಫರೆನ್ಸ್ ಮಾಡ್ತಾಯಿದ್ದೀವಿ. ಹೆಚ್ಚಿನ ಜನಸಂಖ್ಯೆಯಲ್ಲಿ ಬಂದು ನಮ್ಮ ಕಾನ್ಫರೆನ್ಸಲ್ಲಿ ಪಾರ್ಟಿಸಿಪೇಟ್ ಮಾಡಿ ಹೆಚ್ಚಿನ ಜ್ಞಾನವನ್ನು ಪಡ್ಕೊಳ್ಳಿ. ಮತ್ತು ನಮ್ಮನ್ನೆಲ್ಲ ಡೈರೆಕ್ಟಾಗಿ ಮೀಟ್ ಮಾಡುವಂತಹ ಒಂದು ಅವಕಾಶವೂ ಸಿಗುತ್ತೆ. ಹೆಚ್ಚಿನ ಫಾರ್ಮಕಾಲಜಿಸ್ಟ್ಗಳನ್ನ ನೋಡುವಂತಹ ಒಂದು ಜಾಗ ಕೂಡ ಆಗಿರುತ್ತೆ. ಸೊ ಹಾಗಾಗಿ AIIMS Guwahati May 7th, 8th, 9th ಇಲ್ಲಿ ಬಂದು ನಮ್ಮನ್ನೆಲ್ಲ ಮೀಟ್ ಮಾಡ್ಬೋದು ಅಂತ ಹೇಳ್ತಾ, ಅದಕ್ಕೆಲ್ಲ ರಿಜಿಸ್ಟರ್ ಮಾಡ್ಕೋಬೇಕಾಗತ್ತೆ. ಎಲ್ಲ ಡಾಕ್ಟ್ರುಗಳಿದ್ರೆ ಮಾತ್ರ ನಾವು ಅಲೋ ಮಾಡೋದು, ಅಥವಾ ಬೇರೆ ಫಾರ್ಮಸಿಸ್ಟು ಬೇರೆ ಯಾರಿದ್ದರೂ ಕೂಡ ಅವರು ಬಂದು ಕೂಡ ನಮ್ಮ ಜೊತೆಗೆ ಪಾರ್ಟಿಸಿಪೇಟ್ ಮಾಡಿ ಜ್ಞಾನವನ್ನು ಪಡ್ಕೋಬೋದಾಗಿದೆ ಅಂತ ಹೇಳ್ತಾ ಈಗ ನಾನು ಬಿಡ್ತಾ ಇದ್ದೇನೆ, ಈಗ ಇಲ್ಲಿ ನಿಲ್ಲಿಸ್ತಾ ಇದ್ದೇನೆ. ಮುಂದಿನ ಕಾರ್ಯಕ್ರಮದಲ್ಲಿ ಮತ್ತೆ ಬರ್ತೇನೆ ಅಂತ ಹೇಳ್ತಾ ಈಗ ಬೀಳ್ಕೊಡ್ತಾ ಇದ್ದೇನೆ. ಧನ್ಯವಾದಗಳು.